ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ
ಹಬ್ಬ ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಪ್ರಯೋಗಿಸಿ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಜನರೊಡಗೂಡಿ ಜನಪದವರೆತು ಜನಮನಗೂಡಿಸೋ ಹಬ್ಬ.
ಜನರೊಡಗೂಡಿ ಜನಪದವರಿತು ಜನಮನಗೂಡಿಸೋ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ ಹಬ್ಬ. ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ.
ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ಕೊಡುಬಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ.
ಸರ್ ಬರ್ರಿ.
ಬಡೆ.
ಕೊಡುಬಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ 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 ಹಬ್ಬ, ಸಂತಸ ಕಲಿಕೆಯ ಹಬ್ಬ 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 ಹಬ್ಬ, ಸಂತಸ ಕಲಿಕೆಯ ಹಬ್ಬ.
ಫೋಟೋ ವಿಡಿಯೋ ಚಾಲು ಐತ್ರಿ ಈಗ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ.
ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ.
ಅರಿತು ಬೆರೆಯುತ ಅನುಭವ ಹಂಚುತ ಭಾವ ಬೆಸೆಯುವ ಹಬ್ಬ.
ಅರಿತು ಬೆರೆಯುತ್ತ ಅನುಭವ ಹಂಚುತ ಭಾವ ಬೆಸೆಯುವ ಹಬ್ಬ.
ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಸಂತಸ ಕಲಿಕೆಯ ಹಬ್ಬ. ಸಂತಸ ಕಲಿಕೆಯ ಹಬ್ಬ. ಸಂತಸ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ.
ಭಾರತಾಂಬೆ ನಿನ್ನ ಜನ್ಮದಿನ.
ಪ್ರಶ್ನಿಸಿ, ಪ್ರಯೋಗಿಸಿ, ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಪ್ರಯೋಗಿಸಿ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಜನರೊಡಗೂಡಿ.
ಹಕ್ಕಿಗಳುಂಟು, ಮರದ ಮೇಲೆ ಹಕ್ಕಿಗಳುಂಟು, ಕರೆದರೆ ಸಿಗುವುದಿಲ್ಲ ನೋಡುತ್ತಾರೆ ಅಕ್ಕ ನೋಡುತ್ತಾರೆ. ಹಿಡಿಯಬದರೆ ಸಿಗುವುದಿಲ್ಲ ನೋಡುತ್ತಾರೆ ಅಕ್ಕ ನೋಡುತ್ತಾರೆ. ಮೈಸೂರಿಂದ ಅಣ್ಣ ಬಂದ, ನನಗೆ ಒಂದು ಅಂಗಿ ತಂದ, ಅದರ ಸೊಬಗು ಎಷ್ಟು ಚಂದ ನೋಡುತ್ತಾರೆ ಅಕ್ಕ ನೋಡುತ್ತಾರೆ.
ಕೊಕ್ಕರೆ ಕೊಕ್ಕರೆ, ನನ್ನ ಕೈಗೆ ಸಿಕ್ಕರೆ ಬಾಯಿ ತೆಗೆದು ನಕ್ಕರೆ, ಬಾಯಿ ತೆಗೆದು ನಕ್ಕರೆ, ಹಾಕುವೆ ಸಕ್ಕರೆ. ಬಾಯಿ ತೆಗೆದು ನಕ್ಕರೆ, ಹಾಕುವೆ ಸಕ್ಕರೆ. ಆನೆ ಗುಂಟು ಸೊಂಡಿ, ಆನೆ ಗುಂಟು ಸೊಂಡಿ, ಹಾಲ ಕುಡಿಯದ ಗಿಂಡಿ.
ದೇವ್ನಿ ತಟ್ಟೇಳ ನನ್ನ ರಾಣಿ. ಸಜ್ಜಿ ಹಿಟ್ಟ ನಾದೇವ್ನಿ ತಟ್ಟೇಳ ನನ್ನ ರಾಣಿ. ತಟ್ಟಂಗಿಲ್ಲೋ ನನ್ನ ರಾಯ, ಜ್ವರ ಬಂದಾವು ನನಗೀಗ.
ತಟ್ಟಂಗಿಲ್ಲೋ ನನರಾಯ ಜ್ವರ ಬಂದಾವು ನನಗೀಗ.
ಗೋಣ
ಸಜ್ಜಿ ರೊಟ್ಟಿ ತಟ್ಟಿನಿ ಬೇಸೇಳ ನನ್ನ ರಾಣಿ. ಸಜ್ಜಿ ರೊಟ್ಟಿ ತಟ್ಟಿನಿ ಬೇಸೇಳ ನನ್ನ ರಾಣಿ. ಬೇಸಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವು ನನಗೀಗ. ಬೇಸಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವು ನನಗೀಗ. ಸಜ್ಜಿ ರೊಟ್ಟಿ ಬೇಸೇನಿ ಉಣ್ಣೇಳ ನನ್ನ ರಾಣಿ.
ಕೊಂಡು ತೊಟ್ಟಕೊಂಡು ನಾನು ಬರ್ತೀನೋ, ನಾನು ಕುಬಸಿಲ್ಲಲ್ಲ ಜಾನಿ, ಕುಬಸಿಲ್ಲಲ್ಲ. ಏ ಕುಬಸಿಲ್ಲಲ್ಲ ಜಾನಿ, ರವಕಿಲ್ಲಲ್ಲ.
ಹಬ್ಬ.
ಹಾಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಪ್ರಯೋಗಿಸಿ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಕಥೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಜನರೊಡಗೂಡಿ ಜನಪದವರೆತು ಜನಮನಗೂಡಿಸೋ ಹಬ್ಬ.
ಜನರೊಡಗೂಡಿ ಜನಪದ ಬರೆದು
ಅಮ್ಮ ಅಮ್ಮ ಅಮ್ಮ, ನನ್ನ ತೋಳಿಗೆ ರೆಕ್ಕೆ ಕಟ್ಟು, ಸೊಂಟಕ್ಕೆ ಬೆಳ್ಳಿಯ ಪಟ್ಟಿ ಕಟ್ಟಿ ಹಕ್ಕಿ ಪುಕ್ಕ ಚುಚ್ಚು. ಹಾರುತ್ತೇನೆ ರೆಕ್ಕೆಯ ಬಿಚ್ಚಿ ತೆಂಗಿನ ಮರಕ್ಕೂ ಮೇಲೆ.
ಹಾರುತ್ತೇನೆ ರೆಕ್ಕೆ ಬಿಚ್ಚಿ ತೆಂಗಿನ ಮರಕ್ಕೂ ಮೇಲೆ.
ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಪ್ರಯೋಗಿಸಿ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ.
ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ. ಬಂದು ಹೋಗುವಾಗ, ಬಂದು ಹೋಗುವಾಗ ಒಂದು ಹುಡುಗಿ ಕಂಡೆ. ಬಂದು ಹೋಗುವಾಗ ಒಂದು ಹುಡುಗಿ ಕಂಡೆ. ಅಕ್ಕಿ ಹೆಂಗ್ ಮಾಡು?
ಹಬ್ಬ.
ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ.
ಕೊಡು ಪಡೆ ಕೊಡು ಪಡೆ
ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಉಗಾರ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ಮಕ್ಕಳು ಜಾತ್ರೆಗೆ ಹೊಂಟ್ರು. ಮುದುಕನ ಹೆಂಡತಿ, ಹೆಂಡತಿಯ ಮಗಳು ಜಾತ್ರೆಗೆ ಹೊಂಟ್ರು. ಉಗಾರ ಮುದುಕ ಜಾತ್ರೆಗೆ ಹೊಂಟ. ಉಗಾರ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ಮಗಳು, ಮಗಳ ಗಂಡ ಜಾತ್ರೆಗೆ ಹೊಂಟ್ರು. ಹೆಂಡತಿಯ ಮಗಳು, ಮಗಳ ಸರಿಯಾಗಿ ನೆನ್ಪಿಟ್ಕೋಬೇಕು, ನಾ ಏನೇನ್ ಹೇಳ್ತೀನಿ ಅಂದ. ಈಗ ಮಗಳು ಮಗಳ ಗಂಡ ಆಯ್ತಲ್ಲ, ಮುಂದೆ ಏನ್ ಬರ್ತೈತಿ ಅದಕ್ಕೆ ಜಾಯಿಂಟ್ ಆಗುತ್ತೆ ಅನ್ನೋದು ನೆನ್ಪಿಟ್ಕೋಬೇಕು. ಉಗಾರ ಮುದುಕ ಜಾತ್ರೆಗೆ ಹೊಂಟ. ಉಗಾರ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ಮಗಳು, ಮಗಳ ಗಂಡ, ಗಂಡನ ನಾಯಿ ಜಾತ್ರೆಗೆ ಹೊಂಟ್ರು.
ಕುಣಿಯುವ ನಲಿ ಕಲಿ ಹಬ್ಬ.
ಹಾಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಪ್ರಯೋಗಿಸಿ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಕಥೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಜನರೊಡಗೂಡಿ ಜನಪದವರೆತು ಜನಮನಗೂಡಿಸೋ ಹಬ್ಬ.
ಜನರೊಡಗೂಡಿ ಜನಪದವರಿತು ಜನಮನಗೂಡಿಸೋ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ.